ವೀಕ್ಷಕರೇ ರಾಶಿಯವರ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಅಂದ್ರೆ ಈ ವರ್ಷದ ಕೊನೆಯ ತಿಂಗಳು ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಏನೆಲ್ಲ ಲಾಭಗಳಿದೆ ಏನೆಲ್ಲ ಪ್ರಯೋಜನಗಳಿದೆ ಏನೆಲ್ಲ ನಷ್ಟಗಳಿದೆ ಯಾವೆಲ್ಲ ಎಚ್ಚರಿಕೆಗಳಿದೆ ಏನೆಲ್ಲ ಒಂದು ಜಾಗರೂಕತೆಯಿಂದ ನೀವು ನಡೆಯಬೇಕಾಗುತ್ತೆ ಯಶಸ್ಸನ್ನು ಪಡೆಯೋದಕ್ಕೆ ಯಾವೆಲ್ಲ ಟ್ರಿಕ್ಸ್ ನೀವು ಅನುಸರಿಸಬೇಕಾಗುತ್ತೆ ಅನ್ನುವಂತಹ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪಾಯಿಂಟು ಸರಳವಾಗಿ ಸುಲಭವಾಗಿ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು ಅದ್ಭುತವಾದ ಪರಿಹಾರಗಳು ವಿಡಿಯೋದ ಕೊನೆಯಲ್ಲಿ ನಿಮ್ಗೆ ಸಿಗ್ತಾ ಇದೆ ನೋಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ ತಡ ಮಾಡೋದು ಬೇಡ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಂಹ ರಾಶಿಯವರ ಜನ್ಮ ನಕ್ಷತ್ರಗಳು ಮಖ ನಕ್ಷತ್ರದ ನಾಲ್ಕು ಚರಣ ಹುಬ್ಬ ನಕ್ಷತ್ರದ ನಾಲ್ಕು ಚರಣ ಉತ್ತರ ನಕ್ಷತ್ರದ ಮೊದಲನೇ ಚರಣ ಸೇರಿರತಕ್ಕಂತಹ ರಾಶಿಯವರು ಸಿಂಹರಾಶಿಯವರ ಅದೃಷ್ಟ ಬಣ್ಣ ಕೆಂಪು ಮತ್ತು ಗುಲಾಬಿ ಆಗಿರುತ್ತೆ ಅದೃಷ್ಟ ದೇವತೆ ಶ್ರೀ ಸೂರ್ಯನಾರಾಯಣ ಸ್ವಾಮಿ ಆಗಿರುವಂಥದ್ದು ಇನ್ನು ಮಿತ್ರರಾಶಿ ಮೇಷ ಮಿಥುನ ಕನ್ಯಾ ಆದರೆ ಶತ್ರು ರಾಶಿ ವೃಷಭ ತುಲ ರಾಶಿ ಆಗಿರುವಂಥದ್ದು ಇನ್ನು ಈ ಸಿಂಹರಾಶಿಯವರು ಬಹಳಷ್ಟು ಏನಾದರೂ ಒಂದು ಯೋಜನೆಗಳನ್ನು ಅಥವಾ ಆಸೆಗಳನ್ನು ಅಥವಾ ಕನಸುಗಳನ್ನು ಕಟ್ಕೊಂಡ್ರೆ ಅದು ಬಹಳ ದೊಡ್ಡ ಪ್ರಮಾಣದಲ್ಲಿರುತ್ತೆ ಬಹಳ ಮಹತ್ವಾಕಾಂಕ್ಷೆಗಳಾಗಿರುತ್ತಾರೆ ಮತ್ತು ಯಾವತ್ತಿಗೂ ಸುಖಭೋಗಿಗಳು ಸುಖದಿಂದ ಇರಬೇಕು ಅನ್ನುವಂತಹ ವ್ಯಕ್ತಿಗಳು ಸಿಂಹರಾಶಿಯವರು ಇಂತಹ ಸಿಂಹರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಯಾವೆಲ್ಲ ದಿನ ಶುಭಕಾರಕವಾಗಿದೆ ಅಂತ ನೋಡಿದ್ರೆ ಒಂದನೇ ತಾರೀಕು ಐದು ಆರು ಹತ್ತು ಹದಿನೇಳು ಇಪ್ಪತ್ತಾರು ಹಾಗೂ ಇಪ್ಪತ್ತೆಂಟನೇ ತಾರೀಕು ತುಂಬ ಶುಭಕಾರಕವಾದ ಲಾಭಕಾರಕವಾದ ದಿನಗಳು ಹೇಳ್ಬೋದು ಇನ್ನು ನೋಡಿ ನೀವು ಯಾವುದೇ ಒಂದು ತೀರ್ಮಾನ ತಗೊಳ್ಳಿ ಎಂಥದ್ದೇ ಕಠಿಣ ಸನ್ನಿವೇಶಗಳೇ ಇರಲಿ ಯಾವುದೇ ಒಂದು ಸಿಚುವೇಶನ್ ಇಲ್ಲಿದ್ದರೂ ಕೂಡ ಬೇರೆಯವರು ಬಹಳಷ್ಟು ಸಲಹೆ ಸಹಕಾರ ಅಥವಾ ಮಾರ್ಗದರ್ಶನ ಕೊಡ್ತಾರೆ ಪರವಾಗಿಲ್ಲ ಅದನ್ನು ನೀವು ತೆಗೆದುಕೊಳ್ಳಿ ಆದರೆ ಅದನ್ನೇ ನೀವು ತೆಗೆದುಕೊಳ್ಬೇಕು ಅಂದರೆ ಅದನ್ನೇ ಅಪ್ಲೈ ಮಾಡ್ಕೋಬೇಕಂತಿಲ್ಲ ನೀವು ಕೂಡ ನಿಮ್ಮ ವಿವೇಚನೆಗೆ ಅನುಸಾರವಾಗಿ ಯೋಚನೆಯನ್ನು ರೂಪಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕು ಯಾರೋ ಒಂದು ಹೇಳಿದ್ದಾರೆ ಅಂದ್ ಮಾತ್ರಕ್ಕೆ ಅದನ್ನು ಮಾಡಿಬಿಡೋ ಅದು ಎಷ್ಟು ಸರಿ ಎಷ್ಟು ತಪ್ಪು ನಾನು ಯಾವ ರೀತಿ ಮೆಂಟಲಿ ಫಿಟ್ ಇದ್ದೀನಿ ನಾನು ಎಷ್ಟು ಮಾಡಬಹುದು ಏನು ಮಾಡ್ಲಿಕ್ಕೆ ಆಗುತ್ತೆ ನನ್ನ ಕಡೆಯಿಂದ ಫೈನಾನ್ಸಿಯಲ್ ಸಿಚುವೇಶನ್ ಹೇಗಿದೆ ಆರೋಗ್ಯ ಸಿಚುವೇಶನ್ ಹೇಗಿದೆ ಆರ್ಥಿಕ ಸಿಶು ಸಿಚುವೇಶನ್ ಹೇಗಿದೆ ಅನ್ನುವಂಥದ್ದು ಎಲ್ಲದರ ಆಧಾರದ ಮೇಲೆ ನೀವು ನಿಮ್ಮ ನಿರ್ಧಾರವನ್ನು ಅಂತಿಮವಾಗಿ ಕೈಗೊಳ್ಳುವಂತಹ ಪ್ರಯತ್ನವನ್ನು ಮಾಡಿದಾಗ ನಿಮಗೆ ಶುಭಕಾರಕವಾದ ಫಲಗಳು ಸಿಗುತ್ತೆ ಯಾಕಂದರೆ ಭಾವನೆ ನಿಮ್ಮದು ಮನಸ್ಸು ನಿಮ್ಮದು ಪ್ರಯತ್ನ ನಿಮ್ಮದು ಆಸೆ ಆಕಾಂಕ್ಷೆಗಳು ನಿಮ್ಮದು ಹಾಗಾಗಿ ನೀವು ಯಾವ ರೀತಿ ಅದನ್ನು ನಿಭಾಯಿಸ್ತೀರಿ ಅನ್ನುವಂಥದ್ದು ಪಾಯಿಂಟ್ ಆಗುತ್ತೆ ಅನ್ನುವಂಥದ್ದನ್ನು ನೀವು ಗಮನದಲ್ಲಿಟ್ಕೋಬೇಕು ಯಾರೇನೋ ಪಕ್ಕದ ಮನೆಯವ್ರು ಮಾಡಿದ್ರು ಫ್ರೆಂಡ್ಶಿಪ್ ಮಾಡಿದ್ರು ಅವ್ರು ಹೇಳಿದರು ಇವ್ರು ಹೇಳಿದರು ಅವ್ರು ಮಾಡಿದಾಗ ನಾನು ಯಾಕೆ ಮಾಡಬಾರ್ದು ಈ ರೀತಿಯಾದಂಥ ಯೋಜನೆಗಳು ಬೇಡ ನೀವಿರುವಂಥ ಸಿಚುವೇಷನ್ನಲ್ಲಿ ನಿಮಗೇನು ತೋಚ್ತದೆ ನಿಮಗೇನು ಸರಿ ಅನಿಸುತ್ತೆ ಅದನ್ನು ಒಂದು ಯೋಜನೆಯನ್ನು ರೂಪಿಸ್ಕೊಂಡು ನೀವು ಕೆಲಸವನ್ನು ಮಾಡಿದ್ರೆ ನಿಮಗೆ ಲಾಭಗಳು ಗೌರವಗಳು ಯಶಸ್ಸು ಕೂಡ ನಿಮಗೆ ಸಿಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ನೀವಿಲ್ಲಿ ಗಮನಿಸಬೇಕಾಗತ್ತೆ ಈ ವಿಡಿಯೋದಿಂದ ಕಲಿಬೇಕಾಗಿರುವಂತಹ ಬಹುಮುಖ್ಯವಾದ ಅಂಶವೂ ಕೂಡ ಹೌದು ಇನ್ನು ಕೆಲವೊಂದು ಸಹಜವಾಗಿ ನಿಮ್ಮಲ್ಲಿ ಸಿಂಹರಾಶಿಯವರ ತಕ್ಷಣ ಈ ಕೋಪ ಸಿಟ್ಟು ಇದೆಲ್ಲ ಇಲ್ಲದೆ ಇದ್ರೆ ಹೇಗೆ ಅದು ಸಹಜವಾಗಿ ಬಂದಿರತಕ್ಕಂತಹ ಗುಣ ಆಗಿರೋದ್ರಿಂದ ಸ್ವಲ್ಪ ನಿಮ್ಮ ಕೋಪವನ್ನು ಇಟ್ಕೋಬೇಕಾಗುತ್ತೆ ನಿಮ್ಮ ದೌರ್ಬಲ್ಯವೇ ನಿಮ್ಮ ಕೋಪ ಗೊತ್ತಿದೆಯಾ ನಿಮಗೆ ಯಾಕಂತಂದರೆ ನೀವು ಸಹನೆ ಮತ್ತು ಶಾಂತಿಯಿಂದ ನೀವೇನಾದರೂ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ಅದು ಬಹಳ ಅದ್ಭುತವಾದ ಫಲಗಳು ಸಿಗುತ್ತೆ ಅನ್ನುವಂಥದ್ದು ರಾಶಿಯವರು ಗಮನಿಸಬೇಕಾಗತ್ತೆ ಇನ್ನು ರುಚಿಕರವಾಗಿರತಕ್ಕಂತಹ ಭೋಜನ ಸವಿಯುವಂತಹ ಸಾಧ್ಯತೆಗಳು ಜಾಸ್ತಿ ರೆಸ್ಟನ್ನು ಅನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ನಿದ್ದೆಗೆ ಜಾರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ ಅಂದರೆ ಭೋಗದ ಜೀವನ ಭೋಗದಿಂದ ಅಂದರೆ ನೀವು ಕೆಲಸ ಮಾಡ್ತಾ ಇದ್ದೀರಿ ರೆಗ್ಯುಲರ್ ಆಗಿ ಮಾಡೋದಕ್ಕಿಂತಲೂ ಸ್ವಲ್ಪ ಕಡಿಮೆ ಕೆಲಸ ಆಗಬಹುದು ಅತಿಯಾದ ಊಟ ಅತಿಯಾದ ನಿದ್ದೆಗಳು ಜಾಸ್ತಿ ಆಗಬಹುದು ಹಾಗಾಗಿ ಸಾಧ್ಯವಾದಷ್ಟು ಸ್ವಲ್ಪ ಕೆಲಸದ ಕಡೆ ಇನ್ನೂ ಹೆಚ್ಚಿನ ಗಮನವನ್ನು ಕೊಡುವಂತಹ ಪ್ರಯತ್ನವನ್ನ ನೀವು ಇಲ್ಲಿ ಮಾಡಬೇಕಾಗತ್ತೆ ಪೊಲೀಸ್ ಅಥವಾ ಸೈನ್ಯದಲ್ಲಿ ಇರತಕ್ಕಂತಹ ವ್ಯಕ್ತಿ ವ್ಯಕ್ತಿಗಳು ಅಥವಾ ಸೇರಬೇಕಾಗಿರ್ತಕ್ಕಂಥ ಯೋಜನೆಯನ್ನು ರೂಪಿಸ್ಕೊಂಡ್ರೆ ಅವಕಾಶಗಳು ತುಂಬ ಚೆನ್ನಾಗಿದೆ ಬ್ಯಾಂಕ್ ಅಥವಾ ಇನ್ನಿತರ ವಾಣಿಜ್ಯ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಉದ್ಯೋಗಿಗಳಿಗೆ ಅಥವಾ ಈ ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡತಕ್ಕಂಥವರಿಗೆ ಹಿರಿಯ ಅಧಿಕಾರಿಗಳಿಂದ ಬಹಳಷ್ಟು ಪ್ರಶಂಸೆಗಳು ಸಿಗುವಂತಹ ಸಾಧ್ಯತೆಗಳು ಸಹಜವಾಗಿ ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ವಿಶೇಷವಾಗಿ ಕೆಲವೊಂದು ಗೌರವಗಳು ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ರಾಜಕೀಯದಲ್ಲಿರ್ಬೋದು ಸಂಘ ಸಂಸ್ಥೆಗಳಲ್ಲಿರ್ಬೋದು ಸಾರ್ವಜನಿಕ ವಲಯದಲ್ಲಿ ಒಳ್ಳೆಯ ರೀತಿಯಲ್ಲಿ ಗುರುತಿಸ್ಕೊಳ್ತಕ್ಕಂತಹ ಸಾಧ್ಯತೆಗಳು ಕೂಡ ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಮತ್ತು ನೀವು ಒಂದು ರೆಗ್ಯುಲರ್ ಮಾಡೋದಕ್ಕಿಂತಲೂ ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ಹೆಚ್ಚಾಗಿ ನೀವೇನಾದರೂ ಇಷ್ಟಪಟ್ಟು ಕೆಲಸ ಮಾಡಿದ್ರೆ ಜಾಸ್ತಿ ಆದಾಯವನ್ನು ಗಳಿಸುವಂತಹ ಸಾಧ್ಯತೆಗಳು ನಿಮಗೆ ಸ್ಪಷ್ಟವಾಗಿ ಕಂಡು ಬರ್ತಾ ಹಾಗಾಗಿ ಸ್ವಲ್ಪ ಕೆಲಸದ ಕಡೆ ಹೆಚ್ಚಿನ ಗಮನವನ್ನು ಕೊಡಿ ನೀವೆಲ್ಲಿದ್ದೀರಿ ನೀವು ಯಾರು ಏನು ಮಾಡಬೇಕಾಗಿದೆ ಯಾವ ಸಿಚುವೇಷನ್ ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗಿದೆ ಅನ್ನೋದ್ರ ಬಗ್ಗೆ ನೀವು ಗಮನವನ್ನು ಹರಿಸಿದರೆ ಖಂಡಿತ ನಿಮಗೆ ಲಾಭಕಾರಕವಾದ ಫಲಗಳು ನಿಮಗೆ ಈ ತಿಂಗಳಲ್ಲೇ ಸಿಗ್ತಾ ಇರತಕ್ಕಂಥದ್ದು ಇನ್ನು ಈ ಕಲೆಗಾರರಿಗೆ ಬಹಳ ಈ ಟೆಕ್ನಿಷಿಯನ್ ಮೈಂಡ್ ಇರತಕ್ಕಂಥದ್ದು ಬಹಳಷ್ಟು ಟೆಕ್ನಿಕಲಿ ತುಂಬಾ ಚೆನ್ನಾಗಿರುತ್ತೆ ನಿಮ್ಮ ಮೈಂಡ್ ಸೆಟ್ ಸೋಷಿಯಲ್ ಮೀಡಿಯಾಗಳಲ್ಲಿ ಆಗಿರ್ಬೋದು ಅಥವಾ ಚಿತ್ರೋದ್ಯಮದಲ್ಲಿ ಆಗಿರ್ಬೋದು ಗ್ರಾಮೀಣ ಮಟ್ಟದ ಕಲೆಗಾರರಿಗೆ ಆಗಿರ್ಬೋದು ಒಳ್ಳೆ ಫಲಗಳು ಒಳ್ಳೆ ಅವಕಾಶಗಳು ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಜೊತೆಗೆ ಕೃಷಿಕರಿಗೆ ಉತ್ತಮವಾಗಿರ್ತಕ್ಕಂತಹ ಫಲಗಳು ಕೂಡ ಕಂಡು ಬರುತ್ತೆ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಇನ್ನು ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ನೋಡೋದಾದ್ರೆ ಬೆನ್ನು ಮೂಳೆಗೆ ಸಂಬಂಧಿಸಿರತಕ್ಕಂತಹ ಸಮಸ್ಯೆಗಳು ಸ್ವಲ್ಪ ಉಷ್ಣದ ಪದಾರ್ಥಗಳಿಂದ ದೂರ ಇರುವಂತಹ ಪ್ರಯತ್ನವನ್ನು ಮಾಡಿ ಮಾನಸಿಕ ಒತ್ತಡ ಇರುತ್ತೆ ಮನಸ್ಸಿನಲ್ಲಿ ಏನೋ ಒಂದು ಚಿಂತೆ ಇರುತ್ತೆ ಏನೋ ಮಾಡಬೇಕು ಅದು ಆಗುತ್ತಾ ಆಗಲ್ವಾ ಅನ್ನುವಂತಹ ಒಂದು ಕಳವಳ ಅಥವಾ ಏನೋ ಒಂದು ಸಾಧನೆಯನ್ನು ಮಾಡಬೇಕನ್ನುವಂತಹ ಛಲದಲ್ಲಿ ನೀವು ಕಂಡು ಬರುವಂತಹ ಸಾಧ್ಯತೆಗಳು ಕೆಲವೊಂದು ಜನರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ಈ ವಿಡಿಯೋದ ಬಹಳ ಇಂಟ್ರೆಸ್ಟಿಂಗ್ ಆಗಿರತಕ್ಕಂಥ ಪಾಯಿಂಟ್ ಏನು ಗೊತ್ತಾ ಒಂದನೇ ತಾರೀಕಿನಿಂದ ಹದಿನೈದು ಹದಿನೈದರಿಂದ ಮೂವತ್ತು ಒಂದರವರೆಗೆ ಯಾವ ರೀತಿ ಫಲ ಸಿಗುತ್ತೆ ಅದ್ಭುತ ಪರಿಹಾರಗಳು ಏನಿದೆ ಅನ್ನುವಂಥದ್ರ ಬಗ್ಗೆ ನಿಮ್ಗೆ ತಿಳಿಸೋದ್ ಬಾಕಿ ಇದೆ ಅದಕ್ಕಿಂತ ವೀಕ್ಷಕರೇ ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವು ಇನ್ನೂ ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳ್ಳುವಂತದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ವಿಡಿಯೋ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ನೋಡಿದ್ರಲ್ಲ ವೀಕ್ಷಕರೇ ಈ ಜಾತಕದ ಸ್ಪೆಷಾಲಿಟಿ ಅಂತಿಂತದ್ದಲ್ಲ ಎಂಬತ್ತರಿಂದ ನೂರು ಪುಟಗಳ ಜಾತಕ ಇದಾಗಿರುತ್ತೆ ಬರೀ ಕಲ್ಪನೆ ಮಾಡ್ಕೊಳ್ಳಿ ಎಂಬತ್ತರಿಂದ ನೂರು ಪುಟ ಅಂತಂದ್ರೆ ಮಾತಾ ಅದು ಸಂಪೂರ್ಣ ಜನ್ಮ ಜಾತಕ ಫಲ ಇಡೀ ನಿಮ್ಮ ಜೀವನದ ಜನ್ಮ ಜಾತಕ ಫಲ ಇದಾಗಿರುತ್ತೆ ನೀವೇ ಸುಲಭವಾಗಿ ಸರಳವಾಗಿ ಆರಾಮಾಗಿ ಓದ್ಕೊಂಡು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಜಾತಕ ಇದಾಗಿರುತ್ತೆ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಈ ಡಿಸೆಂಬರ್ ತಿಂಗಳ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ಯಾವ ರೀತಿ ಒಂದು ಫಲ ಸಿಗುತ್ತೆ ಅಂತಂದ್ರೆ ನೋಡಿ ಹಿರಿಯರೊಂದಿಗೆ ಮನಸ್ತಾಪಗಳನ್ನ ಮಾಡ್ಕೊಳಕ್ ಹೋಗ್ಬಾರ್ದು ಹಿರಿಯರು ಏನೇ ಹೇಳಿದ್ರು ಕೂಡ ಅವರ ಮಾತಿಗೆ ಒಂದು ಗೌರವವನ್ನು ಕೊಟ್ಟು ಸಮಾಧಾನವಾಗಿ ಅದನ್ನು ನಿಭಾಯಿಸುವಂತಹ ಪ್ರಯತ್ನವನ್ನು ನೀವು ಮಾಡ್ಕೋಬೇಕಾಗುತ್ತೆ ಅನವಶ್ಯಕವಾಗಿ ವಾದ ವಿವಾದ ಮಾಡಿಕೊಂಡು ಅವರ ಮನಸ್ಸಿಗೂ ಬೇಸರ ಮಾಡುವಂತಹ ಪ್ರಯತ್ನವನ್ನು ಮಾಡಬೇಡಿ ಭೂಮಿ ಕಟ್ಟಡ ಈ ಲೋಹ ಇತ್ಯಾದಿ ವ್ಯಾಪಾರಿಗಳಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ನಾನು ಆಗಲೇ ಹೇಳಿದ್ದೀನಿ ಎಲ್ಲದರಲ್ಲೂ ಅನುಕೂಲ ಇದೆ ಆದರೆ ಎಚ್ಚರಿಕೆ ಬಹಳ ಮುಖ್ಯ ನೀವು ಎಚ್ಚರಿಕೆಯಿಂದ ಮಾಡಿದ್ರೆ ಲಾಭ ಆಗುತ್ತೆ ಯಾಕಂತಂದ್ರೆ ಸಮಸ್ಯೆಗಳು ಸಾಕಷ್ಟು ನಿಮ್ಮ ಮುಂದೆ ಇದ್ದಾವೆ ಸವಾಲುಗಳು ಇದ್ದಾವೆ ಕಾಂಪಿಟೇಷನ್ ಕೂಡ ಸಿಕ್ಕಾಪಟ್ಟೆ ಇದ್ದಾವೆ ನಾನು ಈಸಿಯಾಗಿ ಗೆದ್ದು ಬಿಡ್ತೀನಿ ನಾನು ಆರಾಮಾಗಿ ಅನ್ನುವಂತಹ ಭ್ರಮೆ ಬೇಡ ಹೆಚ್ಚಿನ ಒಂದು ಪ್ರಯತ್ನಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ ಅನುಕೂಲ ಆಗುತ್ತೆ ವಿದ್ಯಾರ್ಥಿಗಳಿಗೆ ಬಹಳ ವಿಶೇಷವಾಗಿ ಸ್ವಲ್ಪ ಹೆಚ್ಚಿನ ಆಸಕ್ತಿಯನ್ನು ತೆಗೆದುಕೊಳ್ಬೇಕಾಗುತ್ತೆ ಮೊಬೈಲ್ ಅವಾಯ್ಡ್ ಮಾಡಬೇಕಾಗುತ್ತೆ ವಿದ್ಯಾರ್ಥಿಗಳು ವಿಶೇಷವಾಗಿ ಯಾಕಂತಂದ್ರೆ ಈ ಮೊಬೈಲ್ ಹೆಚ್ಚಾಗಿ ಬಳಸೋದ್ರಿಂದ ಓದಿನ ಮೇಲೆ ನಿರಾಸಕ್ತಿಗಳು ಮೂಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ ಪ್ರೇಮಿಗಳಲ್ಲಿ ಸಣ್ಣ ಪುಟ್ಟ ವಿಚಾರಗಳಲ್ಲಿ ವಿರಸಗಳು ಕಂಡು ಬರುವಂತದ್ದು ಹೊಂದಾಣಿಕೆಯ ಕೊರತೆಗಳು ಕಂಡು ಬರುವಂತಹ ಸಾಧ್ಯತೆಗಳು ಬರುತ್ತೆ ಜೊತೆಗೆ ಕುಟುಂಬದಲ್ಲಿ ಕೆಲವೊಂದು ಕಲಹಗಳು ಸಣ್ಣ ಪುಟ್ಟ ವಿಚಾರದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಜಾಸ್ತಿಯಾಗಿ ಕಂಡು ಬರುವಂತಹ ಸಾಧ್ಯತೆ ಇರೋದ್ರಿಂದ ತಾಳ್ಮೆ ಮತ್ತು ಬುದ್ಧಿವಂತಿಕೆಯಿಂದ ನೀವು ವರ್ತಿಸುವಂತಹ ಪ್ರಯತ್ನವನ್ನು ಮಾಡ್ಕೋಬೇಕಾಗತ್ತೆ ಇನ್ನು ದ್ವಿತೀಯಾರ್ಧದಲ್ಲಿ ಅಂದ್ರೆ ಹದಿನಾರನೇ ತಾರೀಕಿನಿಂದ ಮೂವತ್ತೊಂದನೇ ತಾರೀಕಿನವರೆಗೆ ಏನ್ ಫಲ ಇದೆ ಅಂತಂದ್ರೆ ನೋಡಿ ವ್ಯಾಪಾರ ಕುಂಠಿತವಾಗಿದ್ರು ಕೂಡ ಅದಕ್ಕೆ ಒಂದು ವೇಗವನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ಕೋಬೇಕಾಗತ್ತೆ ಮನಸ್ಸಿನಲ್ಲಿ ಏನೋ ಒಂದು ಚಿಂತೆ ಬೇಸರ ಕಳವಳ ಅನ್ನುವಂಥದ್ದು ಕಂಡುಬರುತ್ತೆ ಕೆಲವೊಂದು ಜನರಿಗೆ ಸಾಲಗಾರರ ಕಿರಿಕಿರಿಗಳು ಕಂಡುಬರುತ್ತೆ ಜೊತೆಗೆ ಪತ್ನಿಯೊಂದಿಗೆ ಇಲ್ಲೂ ಕೂಡ ಸಣ್ಣ ಪುಟ್ಟ ಪತಿಯೊಂದಿಗೆ ಪತ್ನಿಯೊಂದಿಗೆ ಸಣ್ಣ ಪುಟ್ಟ ವಿಚಾರದಲ್ಲಿ ವಾದ ವಿವಾದಗಳು ಕಂಡುಬರುವಂತಹ ಸಾಧ್ಯತೆಗಳಿದೆ ಹಾಗಾಗಿ ಸ್ವಲ್ಪ ತಾಳ್ಮೆ ಅನ್ನುವಂಥದ್ದು ಬುದ್ಧಿವಂತಿಕೆ ಅನ್ನುವಂಥದ್ದು ಸಮಯ ಪ್ರಜ್ಞೆ ಅನ್ನುವಂಥದ್ದನ್ನ ರೂಢಿಸ್ಕೊಂಡ್ರೆ ಅತ್ಯಂತ ನಿಮಗೆ ಲಾಭದಾಯಕ ವಾದ ಫಲಗಳು ಸಿಗುತ್ತೆ ಮಕ್ಕಳ ವಿಚಾರದಲ್ಲಿ ಕೆಲವೊಂದು ಜನರಿಗೆ ಚಿಂತೆ ಇರುತ್ತೆ ಏನಪ್ಪ ಮಕ್ಕಳು ಅಂದುಕೊಂಡಂತ ಕೆಲಸ ಮಾಡ್ತಾರ ಮಾಡಲ್ವಾ ಅಥವಾ ಎಜುಕೇಶನ್ ಅಲ್ಲಿ ಒಳ್ಳೆ ಕೆಲಸ ಸಾಧನೆ ಮಾಡ್ತಾರ ಮಾಡಲ್ವಾ ಈ ರೀತಿಯಾದಂತಹ ಏನೋ ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಂದು ಚಿಂತೆ ಅನ್ನುವಂಥದ್ದು ಆತಂಕ ಅನ್ನುವಂಥದ್ದು ನಿಮಗೆ ಕಂಡು ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಅಡ್ವಾನ್ಸ್ ಆಗಿ ಆರೋಗ್ಯದ ಬಗ್ಗೆ ಆಗ್ಲಿ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತಹ ಎಚ್ಚರಿಕೆಗಳನ್ನ ನೀವು ಇಲ್ಲಿ ಪಾಲಿಸ್ಕೊಂಡ್ರೆ ಖಂಡಿತವಾಗಿ ಈ ಅತ್ಯಂತ ಯಶಸ್ವಿಯಾಗಿ ಕಳಿಬಹುದು ಅನ್ನೋ ಎರಡು ಮಾತಿಲ್ಲ ಇದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಿ ನಾನು ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ ವಿಡಿಯೋದಲ್ಲಿ ಅಲ್ಲಲ್ಲಿ ಕೆಲವೊಂದು ಎಚ್ಚರಿಕೆಗಳನ್ನು ತಿಳಿಸಿದ್ದೀವಿ ಆ ಎಚ್ಚರಿಕೆಗಳನ್ನು ಫಾಲೋ ಮಾಡಿ ಜೀವನದಲ್ಲಿ ಸಕ್ಸಸ್ ಆಗಿ ಜೊತೆಗೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸಿದ್ದೀನಿ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳಕ್ಕೆ ಹೋಗ್ಬೇಡಿ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಹನ್ನೆರಡು ರಾಶಿಯವರ ಮಾಸಫಲದ ಲಿಂಕ್ ಸಿಗುತ್ತೆ ಇಪ್ಪತ್ತೇಳು ನಕ್ಷತ್ರದವರ ವಿಡಿಯೋ ಸಿಗುತ್ತೆ ಹನ್ನೆರಡು ರಾಶಿಯವರ ಗುಣ ಸ್ವಭಾವದ ಬಗ್ಗೆ ಮಾಹಿತಿ ಸಿಗುತ್ತೆ ಮಹಿಳೆಯರ ಸ್ತ್ರೀಯರ ಸಪ್ರೇಟ್ ವಿಡಿಯೋಗಳು ಸಿಗ್ತವೆ ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಈ ತಿಂಗಳಲ್ಲಿ ನೀವು ಏನೆಲ್ಲ ಒಂದು ಪರಿಹಾರಗಳನ್ನ ಮಾಡ್ಕೋಬೇಕು ಅಂತಂದ್ರೆ ನೋಡಿ ಡಿಸೆಂಬರ್ ತಿಂಗಳಲ್ಲಿ ಹಯಗ್ರೀವರನ್ನ ಪೂಜಿಸ್ತಕ್ಕಂಥದ್ದು ಶ್ರೀ ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಪಠಣ ಮಾಡ್ತಕ್ಕಂಥದ್ದು ಬಡ ಮಕ್ಕಳಿಗೆ ಸಾಧ್ಯವಾದರೆ ಪುಸ್ತಕಗಳನ್ನು ದಾನವನ್ನಾಗಿ ನೀಡತಕ್ಕಂಥದ್ದು ಬಹಳಷ್ಟು ಒಳ್ಳೆಯ ಫಲಗಳು ಸಿಗ್ತವೆ ಜೊತೆಗೆ ದುರ್ಗಾ ಸ್ತೋತ್ರವನ್ನು ಪಠಣ ಮಾಡಿಕೊಳ್ಳಿ ಶ್ರೀ ಆಂಜನೇಯ ಸಹಸ್ರನಾಮ ಪಠಣದಿಂದನೂ ಕೂಡ ನಿಮಗೆ ಬಹಳ ಒಳ್ಳೆಯ ಫಲಗಳು ಸಿಗುತ್ತೆ ಜೊತೆಗೆ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನೋಡೋದಾದರೆ ಮನೆಯ ಮುಂಬಾಗಿಲಲ್ಲಿ ವಾಹನವನ್ನು ವಾಹನ ನಿಮ್ಮ ವಾಹನ ಇದ್ರೆ ಬಾ ಮುಂಬಾಗಿಲ ಸೀದಾ ನಿಲ್ಲಿಸ್ಲಿಕ್ಕೆ ಹೋಗ್ಬಾರ್ದು ಪಕ್ಕದಲ್ಲಿ ನಿಲ್ಲಿಸ್ಕೊಳ್ಳಿ ಒಳ್ಳೆ ಫಲಗಳು ಸಿಗ್ತವೆ ಆ ಬಹಳ ಸುಲಭವಾದ ಸರಳವಾದ ಪರಿಹಾರಗಳನ್ನು ತಿಳಿಸಿರುವಂಥದ್ರಿಂದ ಮಾಡ್ಕೊಳ್ಳಿ ಎಲ್ಲವೂ ಮಾಡ್ಕೊಳಕಾಗದ್ರು ಒಂದೆರಡನ್ನಾದ್ರೂ ಶ್ರದ್ಧೆ ಭಕ್ತಿಯಿಂದ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಇದರಿಂದ ದೈವ ಕೃಪೆಗೆ ಪಾತ್ರವಾಗ್ತಿರಿ ಕೃಪೆ ಅನ್ನುವಂಥದ್ದು ಒಂದಿತ್ತು ಅಂತಂದ್ರೆ ಎಂತ ಕಷ್ಟ ಸಂದಿಗ್ಧ ಸನ್ನಿವೇಶಗಳಿದ್ರು ಕೂಡ ಅದರಿಂದ ನಾವು ನಿವಾರಣೆಯನ್ನು ಪಡ್ಕೋಬಹುದು ಅನ್ನುವಂಥದ್ದನ್ನ ಗಮನದಲ್ಲಿಟ್ಕೊಂಡು ಆ ಮಾಡ್ಕೊಳ್ಳಿ ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾರೆ सर्वे जनाः सुखीनो भवन्तु